ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ವಜ್ರೇಶ್ವರಿ ರಚ್ಚುಗೆ ಬಂದದ್ದ ದೇವಿಯ ನಿಜ ಸತ್ಯ ಏನು ಅನ್ನೋದನ್ನು ಹೇಳಬಿಟ್ರ. ಇಲ್ಲಿ ದೇವಿಯ ನಿಜ ಮುಖ ಅಸಲಿ ಮುಖ ಏನು ಅನ್ನೋದು ರಚ್ಚುಗೆ ಗೊತ್ತಾಯ್ತಾ? ರಚ್ಚು ಬೆಚ್ಚ ಬಿದ್ದದ್ದು ಯಾಕೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಚ್ಚು ಜೀವನ ಪದೇ ಪದೇ ಈ ಮನೆಯ ಒಂದು ಯಜಮಾನಿಕೆಯನ್ನು ತಗೊಳ್ಳಿ ಅಂತ ಹೇಳ್ತಿದ್ದಾಳೆ. ಅದಕ್ಕೆ ಕಾರಣ ಮನೇಲಿ ಆಗ್ತಿರ್ತಕ್ಕಂಥ ಸಾಕಷ್ಟು ರೀತಿಯ ಒಂದು ವಿಚಿತ್ರ ಘಟನೆಗಳು. ಇತ್ತ ಕಡೆ ರಾಣ ಕೆಲಸದವ್ರಿಗೆ ತೊಂದರೆ ಕೊಡ್ತಿದ್ದಾರೆ, ಆಫೀಸನ್ನು ಸರಿಯಾಗಿ ನಡೆಸ್ತಿಲ್ಲ, ಯಾರಿಗೂ ಕೂಡ ಸಂಬಳ ಸರಿಯಾಗಿ ಕೊಡ್ತಿಲ್ಲ. ಜೊತೆಗೆ ಈ ಕಡೆ ರಾಣ ಒಂದು ಅಟ್ಟಹಾಸ ನಾ ಸ್ಟಾಪ್ ಮಾಡಬೇಕು ಅಂದರೆ ಕ ಜೀವ ಯಜಮಾನಿಕೆಯನ್ನು ತಗೋಬೇಕಾಗತ್ತೆ. ಆದರೆ ಜೀವ ಯಜಮಾನಿಕೆಯನ್ನು ತೆಗೆದುಕೊಳ್ಳೋದಕ್ಕೆ ಹಿಂಜರಿತಿದ್ದಾರೆ. ಬಟ್ ಅದಕ್ಕೆಲ್ಲ ಕಾರಣ ಏನು? ಜೀವನ ಕರಾಳ ಒಂದು ಫೀಸು. ಆ ಒಂದು ಫೀಸ್ ರಚ್ಚುಗೆ ಗೊತ್ತೇ ಇಲ್ಲ ಅಂತ ಒಂದು ಕರಾಳತೆಯನ್ನು ಒಳಗೊಂಡಿದ್ದಾನೆ ಜೀವ. ಆ ಒಂದು ಎಂಟು ವರ್ಷಗಳ ಪ್ರಯತ್ನ ಹಾಗೆ ನೀರ್ಪಾಲಾಗ್ಬಿಡತ್ತೆ ಅಂತ ಹೇಳಿ ಜೀವ ತನ್ನ ಹಳೆಯ ಸಂಜೀವ ರಾಘವ ರೆಡ್ಡಿ ಆಗೋದಕ್ಕೆ ಹೋಗ್ತಿಲ್ಲ. ಹಳೆಯ ಸಂಜೀವ್ ರಾಘವ ರೆಡ್ಡಿ ಆದರೆ ಖಂಡಿತ ಯಾವುದೇ ರೀತಿಯ ಒಂದು ಮನುಷ್ಯತ್ವಕ್ಕೂ ಕೂಡ ಜಾಗ ಕೊಡದೆ ಜಸ್ಟ್ ಬಿಸ್ನೆಸ್ ಮೈಂಡಲ್ಲೇ ಯೋಚನೆ ಮಾಡ್ತಕ್ಕಂಥ ಜೀವ ಆ ಒಂದು ಬದುಕಿಗೆ ಹೋಗೋದಕ್ಕೆ ಇಚ್ಛೆ ಪಡ್ತಿಲ್ಲ. ಹಾಗಾಗಿ ಇಲ್ಲಿ ರಚ್ಚು ಏನೇ ಹೇಳಿದ್ರು ಕೂಡ ಜೀವ ಕೇಳ್ತಿಲ್ಲ. ಬಟ್ ಇದು ಎಲ್ಲದರ ನಡುವೆ ಜೀವಾಗೆ ನಿಜವಾಗ್ಲೂ ತನ್ನ ಅಮ್ಮನ ಒಂದು ಪರಿಸ್ಥಿತಿ ನೋಡಿ ಕಣ್ಣೀರು ಬರ್ತದೆ. ಯಾಕಂದರೆ ರಾತ್ರಿ ಯಾವಾಗಲೂ ಕೂಡ ಇಲ್ಲಿ ಜೀವ ಅಮ್ಮನ ರೂಮಿಂದ ಒಂದು ನಗು ಸೌಂಡ್ ಕೇಳಿಸ್ತಿತ್ತು. ಬಟ್ ಅದನ್ನು ದೇವಿ ಮತ್ತು ಮನೆಯವ್ರು ಎಲ್ಲರೂ ಕೂಡ ಇಲ್ಲಿ ಜೀವ ಅಮ್ಮಂದು ಅಂತ ಹೇಳ್ತಿದ್ರು. ರಚ್ಚು ಇದ್ರ ಬಗ್ಗೆ ಪ್ರಶ್ನೆ ಕೂಡ ಮಾಡಿದ್ಲು. ಆದರೆ ಜೀವ ಮೊದಲನೇ ಬಾರಿ ಇನ್ನೊಂದು ನಗುವನ್ನು ಕೇಳಿಸ್ಕೋತಾರೆ. ನಗುವನ್ನು ಕೇಳಿಸ್ಕೊಂಡೆ ಅವ್ರಿಗೆ ಗೊತ್ತಾಗುತ್ತೆ ಇದು ಖಂಡಿತ ನಮ್ಮಮ್ಮನ ನಗು ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಇದು ಜಸ್ಟ್ ಹತ್ತೆರಡು ವರ್ಷದ ಹುಡುಗಿ ನಗು ಆಗಿರುತ್ತೆ, ಈ ಒಂದು ನಗು ಖಂಡಿತ ನನ್ನ ಅಮ್ಮಂದಲ್ಲ ಅಂತ ಹೇಳ್ತಾರೆ. ಆದರೆ ಇಲ್ಲಿ ರಚ್ಚು ಇದನ್ನು ದೇವಿ ಮತ್ತು ಚಿಕ್ಕಪ್ಪ ಕೂಡ ಹೇಳಿದ್ದಾರೆ, ಚಿಕ್ಕ ಮಾವ ಕೂಡ, ಇದು ಅತ್ತೆದೆ ಜೀವ ಅಂದಾಗ ಇಲ್ಲ ಖಂಡಿತ ಇಲ್ಲ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಆ ಒಂದು ಸತ್ಯವನ್ನು ಹುಡುಕ್ಲಿಕ್ಕೆ ಮುಂದಾದಾಗ ದೇವಿ ಕೂಡ ಬಂದಿದೆ, ಇಲ್ಲಿ ಆ ಒಂದು ನಗು ದೊಡ್ಡ ಮುಂದೆ ಅಂತ ಹೇಳ್ತಾಳೆ. ಆದರೂ ಕೂಡ ದೇವಿಯ ಜೊತೆ ಕೂಡ ಇಲ್ಲಿ ಜೀವ ವಾದ ಮಾಡ್ತಾರೆ, ಯಾವುದೇ ಕಾರಣಕ್ಕೂ ಆ ಒಂದು ನಗು ನನ್ನ ಮುಂದಲ್ಲ, ಹತ್ತೆರಡು ಹನ್ನೆರಡು ವರ್ಷದ ಹುಡುಗಿ ನಗು ಆಗಿದೆ ಅಂತ. ಆದರೆ ದೇವಿ ಅಂತೂ ಇಲ್ಲ, ಅದು ದೊಡ್ಡ ಮುಂದೆ ನೀನು ಕನ್ಫ್ಯೂಷನ್ ಮಾಡ್ಕೋತಿದ್ಯಾ ಅಣ್ಣ, ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡುವುದನ್ನು ಬಿಟ್ಟು ಮಲ್ಕು ಅಂತ ಹೇಳ್ತಾರೆ. ಆದರೆ ಜೀವಾಗೆ ನಿದ್ರೆ ಬರ್ತಿಲ್ಲ. ಜೊತೆಗೆ ದೇವಿ ಒಂದಷ್ಟು ವಿಷಯಗಳನ್ನ ಅವರ ಅಮ್ಮನ ಬಗ್ಗೆ ಹೇಳ್ತಾರೆ. ಅತ್ತೆ ಎಷ್ಟು ಮಟ್ಟಿಗೆ ಆಗಿದ್ರು ಗೊತ್ತಾ ದೊಡ್ಡಮ್ಮ, ನಿಜವಾಗ್ಲೂ ಅವರನ್ನು ಈ ಪರಿಸ್ಥಿತಿಗಾದರೂ ತರುವುದಕ್ಕೆ ನಾನು ತುಂಬ ಕಷ್ಟಪಟ್ಟಿದ್ದೀನಿ, ಅವ್ರು ನಿಜವಾಗ್ಲೂ ಹೇಗಿದ್ರು, ಆದರೆ ಇವಾಗಲೇ ಎಷ್ಟೋ ಪರವಾಗಿಲ್ಲ ಅಂತ ಅನ್ಕೋ, ನೀನು ಹೋದ ಮೇಲೆ ಅತ್ತೆ ಒಂದು ರೀತಿ ಮಾನಸಿಕವಾಗಿ ಹುಚ್ಚಿ ಥರ ಆಗಿಬಿಟ್ರು, ನೀನು ಕಂಡ್ರೆ ಆಗೋದಿಲ್ಲ, ನಿನ್ನ ನೋಡಿದ್ರೆ ಮೈಯೆಲ್ಲ ಉರಿಯತ್ತೆ ಅವ್ರಿಗೆ, ಅಷ್ಟು ಮಟ್ಟಕ್ಕೆ ಕೋಪ ಮಾಡ್ಕೋತಾರೆ. ಜೊತೆಗೆ ಅವರ ಮಾನಸಿಕ ಪರಿಸ್ಥಿತಿ ಕೂಡ ಸರಿಯಿಲ್ಲ. ಸುಮ್ಮ ಸುಮ್ಮನೆ ಕಿರ್ಚ್ತಾರೆ, ಅಳ್ತಾರೆ, ನಗ್ತಾರೆ. ನಿಜವಾಗ್ಲೂ ಕೂಡ ಕಷ್ಟಪಟ್ಟು ಇವತ್ತಿನ ಪರಿಸ್ಥಿತಿಗೆ ಅವರನ್ನು ನಾನು ತೊಗೊಂಡು ಬಂದಿದ್ದೇನೆ. ಈಗಲೇ ಎಷ್ಟು ಸುಧಾರಿಸ್ಕೊಂಡಿದ್ದಾರೆ ಅಂತ ದೇವಿ ಹೇಳ್ತಾರೆ. ಇದೆಲ್ಲವನ್ನ ಕೂಡ ನೋಡಿದ್ದೆ ಜೀವಾಗ ಅನಿಸುತ್ತೆ, ಯಾವುದೋ ಒಂದೇ ಒಂದು ಘಟನೆಯಿಂದ ಈ ರೀತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಈ ಮನೆಯಿಂದ ಹೋದ್ಮೇಲೆ ಬೇರೆ ಏನೋ ನಡೆದಿದೆ ಅಂತ ಹೇಳಿ ಅನ್ನಿಸ್ತದೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಜೀವ ಮಳೆ ಅನ್ನೋದನ್ನು ನೋಡದೆ ಲೆಕ್ಕಿಸದೆ ಅಮ್ಮನ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಇದರ ನಡುವೆ ರಚನಾ ಬರ್ತಾಳೆ. ರಚನಾ ಬಂದಿದೆ, ಏನಿದು ಜೀವ, ಯಾಕೆ ಮಳೆಯಲ್ಲಿ ನೆನೀತಿದ್ದೀರಾ? ನಾನು ಮಳೆಯಲ್ಲೂ ಕೂಡ ನೀವು ಅಳ್ತಿರೋದು ಕಣ್ಣ ಕಾಣಿಸ್ತದೆ ಜೀವ, ನಾನು ನಿಮ್ಮ ಜೊತೆ ಇದ್ದೀನಿ, ಕಣ್ಣೀರು ಹಾಕಬೇಡಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಜೀವಾಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ನಿಜವಾಗ್ಲೂ ಅಮ್ಮನ ಪರಿಸ್ಥಿತಿ ನೋಡಿದ್ರೆ ನಿಜವಾಗ್ಲೂ ಕಣ್ಣೀರು ಬರ್ತದೆ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ಖಂಡಿತ ಎಲ್ಲ ಕೂಡ ಸರಿ ಹೋಗುತ್ತೆ ಕರ್ಣ, ನೀವೇನೂ ಕೂಡ ಯೋಚನೆ ಮಾಡಬೇಡಿ ಅಂತ ಹೇಳಿ ಇಲ್ಲಿ ರಚನಾ ಕರ್ಣ ಜೀವಾಗೆ ಸಮಾಧಾನ ಮಾಡ್ತಿದ್ದಾರೆ. ಬಟ್ ಇದೆಲ್ಲದರ ನಡುವೆ ಮಳೆ ಜೋರಾಗಿ ಶುರುವಾಗುತ್ತೆ. ಹಾಗೆ ಇಬ್ಬರ ನಡುವೆ ಒಂದು ರೊಮ್ಯಾಂಟಿಕ್ ಮೂಡ್ ಕೂಡ ಸೀನ್ ಕೂಡ ಶುರುವಾಗೇ ಬಿಡುತ್ತೆ. ಇಬ್ಬರು ಕೂಡ ಕಣ್ ಕಣ್ಣಲ್ಲೇ ನಿಜವಾಗ್ಲೂ ನೋಡ್ತಾನೆ ಕಳೆದು ಹೋಗ್ತಿದ್ದಾರೆ ಅಂತ ಹೇಳ್ಬೋದು. ಅಷ್ಟರಲ್ಲಿ ಅಲ್ಲಿಗೆ ಮಗು ಕೃಷ್ಣ ಹಾಗೆ ಬಾಲ ಇಬ್ಬರು ಕೂಡ ಬರ್ತಾರೆ. ಇಬ್ಬರು ಕೂಡ ಬಂದಿದೆ, ಏನಪ್ಪ ನಾವು ತುಂಬ ತೊಂದರೆ ಕೊಟ್ಬಿಟ್ವಿ ಅನ್ನಿಸ್ತದೆ ಅಂತ ಕೂಡ ಹೇಳ್ತಾರೆ. ಹಾಗೇನಿಲ್ಲ ಬನ್ನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಜವಾಗ್ಲೂ ನನಗೆ ಅಮ್ಮಂದೇ ಯೋಚನೆ ಆಗ್ಬಿಟ್ಟಿದೆ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಮಗು ಅಂತೂ ಇತ್ತೀಚೆಗೆ ನನ್ನನ್ನು ನೀವು ಮರ್ತೇ ಬಿಟ್ಟಿದ್ದೀರಾ ಅಂತ ಹೇಳ್ತದೆ. ನಿನ್ನನ್ನು ಮರೆಯೋಕ್ಕಾಗತ್ತಾ ಕೃಷ್ಣ ಅಂತ ಹೇಳ್ತಿದ್ದಾರೆ ಇಲ್ಲಿ ರಚ್ಚು ಮತ್ತು ಜೀವ. ಜೊತೆಗೆ ಇಲ್ಲಿ ಜೀವ ಕೃಷ್ಣನ ಮಳೆಯಲ್ಲಿ ನೆನಿ ಬಾ ಚೆನ್ನಾಗಿರತ್ತೆ ಅಂತ ಕರೀತಿದ್ರೆ, ಬೇಡ ಕೃಷ್ಣ ಬರಬೇಡ ನೀನು, ನಿಜವಾಗ್ಲೂ ಆಮೇಲೆ ಮಳೇಲಿ ಥಂಡಿ ಆಗ್ಬಿಡುತ್ತೆ ಅಂತಿದ್ದಾರೆ ಜೀವ. ಆದರೆ ಜೀವ ಮಾತ್ರ ಇಲ್ಲಿ ಕೃಷ್ಣ ಬಾ ಕೃಷ್ಣ ಅಂತಾನೆ ಕರೀತಿದ್ದಾರೆ. ಈ ಕಡೆ ಅಮ್ಮ ಬೇಡ ಅಂತಿದ್ದಾರೆ, ಬಟ್ ಇಲ್ಲಿ ಅಪ್ಪ ಬಾ ಅಮ್ಮ ಅಂತಿದ್ದಾರೆ. ಈ ಕಡೆ ನಿನಗೆ ಅಮ್ಮ ಬೇಕು ಅಪ್ಪ ಬೇಕು ಅಂತ ಕೂಡ ಕೇಳ್ತಾ ಇದ್ದಾಳೆ ಇಲ್ಲಿ ರಚ್ಚು. ಅದಕ್ಕೆ ಇಲ್ಲಿ ಬಾಲ ಈ ರೀತಿ ಮಾಡೋದೆಲ್ಲ ಸರಿ ಇಲ್ಲ, ಮಗುಗೆ ಚಿಕ್ಕದ್ರಲ್ಲೇ ಬ್ಲ್ಯಾಕ್ ಮೇಲ್ ಎಲ್ಲ ಮಾಡ್ಕೂಡ್ದು ಅಂತಿದ್ದಾರೆ. ಬಾ ಪುಟ್ಟ ಅಂತ ಹೇಳಿ ಜೀವನ ಜೀವ ಕೃಷ್ಣನ ಕರೆದಾಗ ಕೃಷ್ಣ ಬಂದೇ ಬಿಡ್ತಾಳೆ. ಫೈನಲಿ ಇಲ್ಲಿ ಕೃಷ್ಣ ಬಾಲ ರಚ್ಚು ಹಾಗೆ ಜೀವ ಎಲ್ಲರೂ ಕೂಡ ಮಣಿಯಲ್ಲಿ ಮಿಂದು ಕುಣಿದು ಕುಪ್ಪಳಿಸ್ತಿದ್ದಾರೆ. ಅತ್ತ ಕಡೆ ದೇವಿ ನಿಜವಾಗ್ಲೂ ರೆಬಲ್ ಆಗ್ಬಿಟ್ಟಿದ್ದಾಳೆ. ರೆಬಲ್ ಆಗಿದ್ದೆ ಇಲ್ಲಿ ನಿಜವಾಗ್ಲೂ ಅವಳ ಕೋಪ ಜಾಸ್ತಿ ಆಗಿದೆ. ಮುಖಕ್ಕೆ ಹಾಕಿರ್ತಕ್ಕಂಥ ಮಾಸ್ಕಿನಲ್ಲೇ ಮಳೆಯಲ್ಲಿ ನೆನೀತಿದ್ದಾಳೆ. ಯಾವುದೇ ಕಾರಣಕ್ಕೂ ಕೂಡ ನಾನು ಈ ಮನೆನ ಸರ್ವನಾಶ ಮಾಡೋದೇ ಬಿಡುವುದಿಲ್ಲ, ಒಬ್ಬೊಬ್ಬರಾಗಿ ಕತೆ ಮುಗಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡ್ರೆ ಆದಷ್ಟು ಬೇಗ ಎಲ್ರಿಗೂ ಕೂಡ ಗೇಟ್ ಪಾಸ್ ಆಗುವ ಆಸೆ ಇದೆ ಅನಿಸುತ್ತೆ. ಅದಕ್ಕೋಸ್ಕರನೇ ಎಲ್ಲರೂ ಕೂಡ ಮೇಲೆ ಮೇಲೇನೆ ಬರ್ತಿದ್ದಾರೆ, ಎಲ್ಲರನ್ನ ಕೂಡ ಒಟ್ಟಿಗೆನೆ ಮುಗಿಸ್ತೀನಿ ಅಂತ ಹೇಳಿ ಇಲ್ಲಿ ದೇವಿ ಮಾತನಾಡ್ತಿದ್ದಾಳೆ. ಅತ್ತ ಕಡೆ ಕನಕ ಬರೀ ಕೆಲಸದವ್ರಿಗೆ ದುಡ್ಡು ಕೊಡ್ತಾರೆ, ನೀನು ಅವತ್ತು ಜೀವ ಮುಂದೆ ಹೋಗೋದಕ್ಕೆ ಅಂತ. ನಂತರ ಇತ್ತ ಕಡೆ ಜೀವ ರಚ್ಚು ಹಾಗೆ ಕೃಷ್ಣ ಬಾಲ ಎಲ್ಲರೂ ಕೂಡ ಒಳಗಡೆ ಬರ್ತಾರೆ. ನಂತರ ಬೆಳಗ್ಗೆ ಆಗ್ತಿದ್ದಾಗೆ ಜೀವ ಮತ್ತೆ ಇಲ್ಲಿ ಬಾಲ ಹತ್ರ ತನ್ನ ಅಮ್ಮನ ಬಗ್ಗೆ ಮಾತನಾಡ್ತಿದ್ದಾರೆ. ಹೀಗೆ ಇದ್ರೆ ಆಗೋದಿಲ್ಲ, ಇನ್ನು ಮುಂದೆ ನಾವು ಚೇಂಜ್ ಆಗಬೇಕಾಗತ್ತೆ. ಮೊದಲು ಈ ಒಂದು ಕೆಲಸವನ್ನ ಅಮ್ಮನಿಂದ ಶುರು ಮಾಡ್ಕೋಬೇಕು. ಅಮ್ಮ ಖಂಡಿತವಾಗ್ಲೂ ಈ ರೀತಿ ಒಂದು ವಿಷಯಕ್ಕಾಗಿದ್ದಾರೆ ಅಂದರೆ ನಂಬೋದಿಲ್ಲ, ಏನೋ ಆಗಿದೆ, ಏನೋ ಷಡ್ಯಂತ್ರ ಇದೆ ಅಂತ ಅನ್ನಿಸ್ತದೆ. ಮೊದಲು ಅಮ್ಮನ ಒಂದು ಹೆಲ್ತ್ ಡಾಕ್ಯುಮೆಂಟ್ಸ್ನ ತಗೋಬೇಕು, ಅವರ ಹೆಲ್ತ್ಗೆ ಏನಾಗಿದೆ ಅನ್ನೋದನ್ನ ತಿಳ್ಕೋಬೇಕು, ಹಾಗೆ ಈ ಮನೇಲಿ ನಡೀತಾ ಇರ್ತಕ್ಕಂಥ ಎಲ್ಲವನ್ನ ಕೂಡ ಸರಿಪಡಿಸ್ಬೇಕು ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ದೇವಿ ಇದನ್ನ ಕೇಳಿಸ್ಕೊಂಡಿದ್ದೆ, ಕೋಪ ಮಾಡ್ಕೊಂಡಿದ್ದಾಳೆ, ಎಲ್ಲ ಡಾಕ್ಯುಮೆಂಟ್ಸ್ನ ಕೂಡ ಬಚ್ಚಿಡ್ತಿದ್ದಾಳೆ. ಅಷ್ಟರಲ್ಲಿ ಕನಕಾಂಬರಿ ಬಂದಿದೆ, ಏನ್ ಮಾಡ್ತಿದ್ಯಾ ಮಗಳೇ ಅಂದಾಗ ಜೀವ ನಮ್ಮ ಹತ್ರ ಬರ್ತಿದ್ದಾನೆ ಅಮ್ಮ, ಅವನು ಹುಡ್ಕೋದಕ್ಕೆ ಶುರು ಮಾಡ್ತಿದ್ದಾನೆ, ಹೆಲ್ತ್ ಡಾಕ್ಯುಮೆಂಟ್ಸ್ ಬೇಕಂತೆ ಅವನಿಗೆ ದೊಡ್ಡಮಂದು ಅಂದಾಗ ಏನು ಮಾತಾಡ್ತಿದ್ಯಾ ಹಾಗಿದ್ರೆ ಗೊತ್ತಾಗೋಯ್ತಾ ಅಂದಾಗ ಅವ್ನು ಚಾಪೆ ಕೆಳಗಡೆ ತೂರಿದ್ರೆ ನಾನು ರಂಗೋಲಿ ಕೆಳಗಡೆ ತೂರ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ನಾನು ಅವನಿಗೆ ಸಿಕ್ಕಿ ಬೀಳುವುದಿಲ್ಲ, ಅವನಿಗೆ ಅನುಮಾನ ಬರಬೇಕು ಅಂತಾನೆ ನಾನು ರಾಣ ರೂಮಲ್ಲಿ ಆ ಒಂದು ಬಟನ್ ಇಟ್ಟೆ, ಆದರೆ ಅಲ್ಲಿ ಕಪಿಲ್ ಸಿಕ್ಕಾಕೊಂಡ್ಬಿಟ್ಟ. ಅಣ್ಣ ತಮ್ಮದಿರು ಯಾವಾಗಲೂ ಕೂಡ ದಾಯಾದಿಗಳ ಥರ ಕಿತ್ತಾಡಬೇಕು, ಯಾವಾಗಲೂ ಕೂಡ ಅವರಿಬ್ಬರ ನಡುವೆ ಜಗಳ ಆಗ್ತಾನೆ ಇರಬೇಕು, ಅವನ ಕಾನ್ಸಂಟ್ರೇಷನ್ ಆ ಕಡೆ ಜಾರಬೇಕು, ಆ ರೀತಿ ನಾನು ಮಾಡ್ತೀನಿ ಅಂತ ದೇವಿ ಕೂಡ ಹೇಳ್ತಾರೆ. ನನ್ನ ಸೀಡನ್ನು ತೀರಿಸ್ಕೊಂಡೇ ತೀರಿಸ್ಕೋತೀನಿ, ಆಸ್ತಿಗಿಂತ ನನ್ನಪ್ಪ ನನ್ನ ಪ್ರೀತಿನ ದೂರ ಮಾಡಿದ ಸಂಜೀವನ್ನಂತೂ ಬಿಡುವುದಿಲ್ಲ ಅಂತ ದೇವಿ ಹೇಳ್ತಿದ್ರೆ. ಈ ಕಡೆ ರಚ್ಚು ಕೊನೆಗೂ ನಿಮಗೆ ಬುದ್ಧಿ ಬಂತಲ್ಲ, ಕೊನೆಗೂ ಈ ಮನೆ ಯಜಮಾನಿಕೆ ತಗೋಬೇಕು ಅನ್ಸ್ತಲ್ಲ ಅಂತ ಹೇಳ್ತಿದ್ರೆ ಎಲ್ಲನೂ ಕೂಡ ಸರಿಪಡಿಸ್ಬೇಕಾಗಿದೆ, ಹಾಗಾಗಿ ತಗೋತಾ ಇದ್ದೀನಿ ಅಂತ ಜೀವ ಹೇಳ್ತಾರೆ. ಫೈನಲಿ ಇಲ್ಲಿ ರಚ್ಚುನ ನೋಡಬೇಕು ಅಂತ ಹೇಳಿ ವಜ್ರೇಶ್ವರಿ ಮನೆಗೆ ಬಂದಿದ್ದಾರೆ. ವಜ್ರೇಶ್ವರಿ ರಚ್ಚು ಜೊತೆ ಮಾತಾಡ್ತಿದ್ದಾರೆ. ನೋಡು, ನಿಮ್ಮ ಮನೆಯವ್ರು ಯಾರು ಸರಿ ಇಲ್ಲ ಅಂತಂದ್ರೆ ಏನಮ್ಮ ಸುಮ್ಮನೆ ಏನೇನೋ ಮಾತಾಡ್ಬೇಡ ಅಂದಾಗ ನಾನು ನಿಜ ಹೇಳ್ತಿದ್ದೇನೆ, ದೊಡ್ಡವ್ರು ಹೇಳಿದ್ರೆ ಕೇಳಬೇಕು, ನಿಜವಾಗ್ಲೂ ಹೇಳ್ತೀನಿ ಕೇಳು, ನೀನು ಕೃಷ್ಣ ಗಾಡಿಯನ್ನ ಒಂದು ಅಧಿಕಾರನ ಈ ಮನೇಲಿ ಯಾರಿಗಾದ್ರೂ ಬರ್ದು ಕೊಟ್ಬಿಟ್ಟು ನೀನು ಮತ್ತೆ ಜೀವ ನಮ್ಮ ಮನೆಗೆ ಬಂದ್ಬಿಡಿ, ಖಂಡಿತ ನಮ್ಮ ಮನೇಲಿ ಆರಾಮಾಗಿರ್ಬೋದು, ಈ ದುಷ್ಟರಿಂದ ದೂರ ಇರ್ಬೋದು ಅಂತಿದ್ದಾರೆ. ರಚ್ಚುಗೆ ನಿಜವಾಗ್ಲೂ ಶಾಕ್ ಆಗ್ತದೆ. ಹಾಗಿದ್ರೆ ಫೈನಲಿ ವಜ್ರೇಶ್ವರಿ ದೇವಿ ಬಗ್ಗೆ ಹೇಳ್ತಾರೆ.